ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯವರವು, ಸಿಂಧೂರ ಅವಳ ಉಸಿರು ಅಂದುಗೆಯೆ ಪತಿಯ ಹೆಸರು. ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ.
ದಿಲೀಪ, ಯಾರ್ಗೇನ್ ಮಾತಾಡ್ತಾ ಇದ್ದಾನೋ ಕಲ್ಪನೆ ನಿನ್ಗೆ? ಕುಡಿದು ಬಂದು ಒಂಥರ ಕಿರಿಚಾಡ್ತಾ ಇದ್ದಿಲ್ಲ, ನಿಮ್ಮ ಮೈ ಮೇಲೆ ಪ್ರಜ್ಞೆ ಇದೋ ಇಲ್ವೋ ಕತೆ.
ಈ ಮುಂದೆ ನಾನು ನಿನಗೆ ಒಂದು ರೂಪಾಯಿ ಹಣ ಸಹಾಯ ಮಾಡಲ್ಲ ಕಣ. ಈ ಮನೆಯಲ್ಲಿ ಚಿಕ್ಕವನಾದ ನಿನಗೆ ಹಿರಿಯರ ಬಗ್ಗೆ ಗೌರವ ಭಾವನೆ ಬೇಡವೇನೋ? ಅದರಲ್ಲೂ ನಿನ್ನ ಅತ್ತಿಗೆ ಬಂದವಳಿಗೆ ಸಿಕ್ ಸಿಕ್ಕಂತೆ ಮಾತಾಡಕ್ಕೆ ಈ ಮನೆ ದಾಸಿ ಅಂತ ತಿಳ್ಕೊಂಡಿದ್ದೀನೋ ಕೆಟ್ಟ.
ಅಮ್ಮ, ನನ್ನ ಇಷ್ಟು ದಿನದ ಪರಿಶ್ರಮಕ್ಕೆ ಅಣ್ಣನಿಂದ ಸಿಕ್ಕ ಪ್ರತಿಫಲ ಇದೇ ಏನಮ್ಮ, ಇದೇ ಏನಮ್ಮ.
ಲೇ ಬಿನ್ನಾಣ್ಗಿತ್ತೆ, ನಂಗೆ ಎದುರು ನಾನ್ ಯಾರು? ನಾನ್ ಯಾರು? ನಿನ್ನ ಪರಮಾತ್ಮ.
ನಿನ್ ಮಾತು ಯಾರ ಕೇಳಿಸ್ಕೊಂಡು ಬಾಯಿ ಮ್ಯಾಗ ಬಡ್ದಾರೋ ಆವು ತಿಂದ್ರೆ ಚೇ ತಿಂದ್ರೆ ಆದಿಲ್ಲ ಆಡೋ ಹೈಕ್ಳ ಮೇಲೆ ಬಾರಿ ಯಾಕುದ್ರೆ ಮಕ್ಳಾಯ್ತವಂತ ಯಾವಳನ್ನು ಹೇಳ್ಕೊಟ್ಟವಳು ನಿನಗೆ ಹಲ್ಕ ಚಂಡ.
ಏನಿನ್ನ ರೂಪ, ಏನಿನ್ನ ಲಾವಣ್ಯ, ಆಹಾ, ನೀನ್ ನೋಡ್ತಾ ಇದ್ರೆ.
ನಮ್ ದೊಡ್ಡ ಸ್ವಾಮಿಗಳು ಬಾಬಾ ಬುಡನ್ಗಿರಿಲಿ ತಲೆಯ ಕೆಳಗ್ ಮಾಡಿ ಕಾಲ ಮೇಕ್ ಮಾಡಿ ಬಟ್ಟೆನೂ ಹಾಕಲನೆ ಮೂರ್ ವರ್ಷ ಮೂಗಿಕ್ಕ ತಪಸ್ ಮಾಡವ್ರೆ.
ಏಯ್ ಲೋಫರ್ ನನ್ ಮಕ್ಳ, ನಿಮ್ನ ಬೆಂಡೆತ್ತಿ ಲಾಭಕ್ಕಾಗ್ಲಿಲ್ಲ ಅಂದ್ರೆ ನನ್ನ ಹೆಸರು ಇನ್ಸ್ಪೆಕ್ಟರ್ ಸಾಂಗ್ಲೇನೇ ಅಲ್ಲ.
ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ. ಈ ಬಾಳು ಸುಂದರ ನಗರಿ ನೀ.
ಮುಂಜಾನೆಯ ಮಂಜು, ಮುಂಜಾನೆಯ ಮಂಜು, ಪರದೆ ಹಿಂದೆ ರವಿ ಬಂಗಾರದ ಪಂಜು ಹಚ್ಚಿದ. ಬೆಳಗಿತೋ ಬೆಳಗಿತೋ ಮಿನುಗಿತೋ ಮಿನುಗಿತೋ ಬಾಳಬಾನಿನ ಬೆಳ್ಳಿ ಮೋಡ.
ಮುಂಜಾನೆಯ ಮಂಜು ಪರದೆ ಹಿಂದೆ ರವಿ ಬಂಗಾರದ ಪಂಜು ಹಚ್ಚಿದ. ಬೆಳಗಿತೋ ಬೆಳಗಿತೋ ಮಿನುಗಿತೋ ಮಿನುಗಿತೋ ಬಾಳಬಾನಿನ ಬೆಳ್ಳಿ ಮೋಡ.